ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಹೊಸ ಶುಭೋದಯನ ಬರೆದಿದ್ದೇನೆ. ಇವತ್ತು ಅಂದರೆ ಜೂನ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ. ಇಂದಿನ ಶುಭೋದಯ ಈ ರೀತಿ ಇದೆ. ಇವತ್ತು ಬೆಳಗ್ಗೆ ನನಗೊಬ್ಬ ವಿದ್ಯಾರ್ಥಿ ಕೇಳಿದ ಏನು ಪ್ರಶ್ನೆ ಏನಪ್ಪಾ ಅಂದ್ರೆ, ನಾನು ಯಾವ ಕೆಲಸ ಮಾಡಿದ್ರೆ ನಾನು ಮತ್ತು ನಮ್ಮ ಕುಟುಂಬದವರು ಖುಷಿಯಾಗಿರ್ಬೋದು ಅಂತ. ನನ್ನ ಅನುಭವ ಹೇಳುತ್ತೆ, ನಾವು ಮಾಡುವ ಪ್ರತಿಯೊಂದು ಕೆಲಸಕ್ಕೂ ಜನರ ಅಭಿಪ್ರಾಯ ಬೇರೆ ಬೇರೆ ಆಗಿರುತ್ತದೆ. ಆದರೆ ನಮ್ಮ ಕೆಲಸದಿಂದ ಪ್ರಕೃತಿಗಾಗಲಿ, ದೇಶಕ್ಕಾಗಲಿ ಮತ್ತು ಸಮಾಜಕ್ಕಾಗಲಿ ಯಾವುದೇ ತೊಂದರೆ ಆಗಬಾರದಷ್ಟೇ ಅಂತಹ ಕೆಲಸವನ್ನು ಮಾಡಬೇಕು ಅಂತ. ಯಾಕೆ ಅಂತ ನಿರ್ಧಾರ ತಗೋಬೇಕು ಅಂತೀರಾ? ನನ್ನ ಅನುಭವ ಹೇಳುತ್ತೆ, ಸೂರ್ಯ ಕೆಲವರಿಗೆ ಬಿಸಿಲಿನ ರೂಪದಲ್ಲಿ ಕಂಡರೆ ಅದೇ ಸೂರ್ಯ ಮತ್ತೆ ಕೆಲವರಿಗೆ ಬೆಳಕಿನ ರೂಪದಲ್ಲಿ ಕಾಣಿಸುತ್ತಾನೆ. ಹಾಗೆ ಇನ್ನು ಕೆಲವರಿಗಂತೂ ಆರೋಗ್ಯದ ರೂಪದಲ್ಲಿ ಕಾಣಿಸುತ್ತಾನೆ. ಇರುವನೊಬ್ಬನೇ ಸೂರ್ಯ ಹೀಗೆ ಬೇರೆ ಬೇರೆಯಾಗಿ ಬೇರೆ ಬೇರೆ ವ್ಯಕ್ತಿಗಳಿಗೆ ಕಾಣಿಸ್ತಾರೆ. ಅದಕ್ಕಾಗಿ ನಾವು ನಮ್ಮ ಯೋಚನೆಯಂತೆ ಬದುಕಬೇಕೇ ಹೊರತು ಜನರ ಯೋಚನೆ ಅಂತಲ್ಲ. ಜನರಿಗೆ ನಾವು ಬೇರೆ ಬೇರೆ ವಿಭಿನ್ನ ಜನಕ್ಕೆ ನಾವು ಬೇರೆ ಬೇರೆ ರೀತಿ ಕಾಣಿಸ್ಬೋದು. ಆದರೆ ನಾವು ನಮ್ಮ ತನವನ್ನು ಬಿಟ್ಟು ಬೇರೆ ರೀತಿಯಲ್ಲಿ ಬದುಕಬಾರದು. ಏನಂತೀರ? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ಧನ್ಯವಾದಗಳು. ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಈ ರೀತಿ ಹೊಸ ಹೊಸ ಶುಭೋದಯವನ್ನು ಪ್ರತಿದಿನ ಕೇಳಲು. ಮತ್ತೊಮ್ಮೆ ಧನ್ಯವಾದಗಳು.